ಹಾಯ್ ಸ್ನೇಹಿತರೆ, ಇವತ್ತು ಬೆಣ್ಣೆ ಮುರುಕು ತುಂಬ ಸಾಫ್ಟಾಗಿ ಸಖತ್ ಟೇಸ್ಟಾಗಿ ಅಲ್ಟಿಮೇಟಾಗಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ತುಂಬ ಈಸಿಯಾಗಿರುತ್ತೆ. ಹೊಸಬ್ರು ನಮ್ಮ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. ನಾವು ಒರಿಜಿನಲ್ ಸನ್ಫ್ಲವರ್ ಆಯಿಲೇ ತಾಂತೀವಿ ಯೂಸ್ ಮಾಡೋಕ್ಕೆ. ನೋಡಿರಿ, ಇದಕ್ಕೆ ಒಂದು 3 ಕೆಜಿ ಅಕ್ಕಿ ಹಿಟ್ಟು ಹಾಕ್ಕಂತ ಇದ್ದೀನಿ. 3 ಕೆಜಿ ಅಕ್ಕಿ ಹಿಟ್ಟು, 1 ಕೆಜಿ ಕಡಲೆ ಹಿಟ್ಟು ಹಾಕಂತ ಕಲ್ಸ್ಕೊಂತಿದ್ದೀನಿ. ಟೋಟಲ್ 4 ಕೆಜಿ ಮಿಕ್ಸಿಂಗ್ ಇದು. ಸಖತ್ ಚೆನ್ನಾಗಿ ಬರುತ್ತೆ ಟೇಸ್ಟು, ಫುಲ್ ಸಾಫ್ಟಾಗಿ ಸಖತ್ ಚೆನ್ನಾಗಿ ಬರುತ್ತೆ. 3 ಕೆಜಿ ಅಕ್ಕಿ ಹಿಟ್ಟು, 1 ಕೆಜಿ ಕಡಲೆ ಹಿಟ್ಟು, ತುಂಬ ಚೆನ್ನಾಗಿರುತ್ತೆ, ಅಲ್ಟಿಮೇಟಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿರಿ, ಮನೇಲಿ ಮಾಡ್ಕೋಬೋದು. ಮನೇಲಿ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ರಿ. ಹಾಗೆ ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಾಮ್ ಕಾಳು ಹಾಕ್ಕಂತ ಇದ್ದೀನಿ ಒಂದು 50 ಗ್ರಾಮು, ಒಂದು 100 ಗ್ರಾಮ್ ಎಳ್ಳು ಹಾಕ್ಕಂತ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕನಂಗೆ. ರುಚಿಗೆ ತಕ್ಕನಂಗೆ ಅಂದರೆ 10 ಗ್ರಾಮ್ ಕೊಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಟೇಸ್ಟು. ನೋಡ್ಕೊಂಡು ಕೊಟ್ಕೊಳ್ರಿ ಉಪ್ಪು. ಆಮೇಲೆ ಒಂದು ಸ್ವಲ್ಪ ಕಾಯಿಸಿರೋ ಎಣ್ಣೆ ಆಗಲಿ ತಣ್ಣಗಿರೋ ಎಣ್ಣೆ ಆಗಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ ಚೆನ್ನಾಗಿ. ನೋಡಿರಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಮೆಣಸಿದ್ರೆ ಮೆಣಸು ಹಾಕ್ಕೊಬಿಡ್ರಿ, ಅರ್ಧ ಬರ್ಧ ಜಜ್ಜಿಬಿಟ್ಟು ಹಾಕ್ಕೊಳ್ರಿ. ಅವಾಗ ಅವಾಗ ತಗುಲ್ತಾಯಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅಲ್ಟಿಮೇಟಾಗಿರುತ್ತೆ. ಒಂದು ಮೆಣಸು ಒಂದು 5-6 ಭಾಗ ಆಗಂಗೆ ಜಜ್ಕೊಂಡು ಹಾಕ್ಕೊಂಡ್ರೆ ನಡೆಯುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ ನೋಡ್ಕೊಂಡು, ಉಪ್ಪು ಜಾಸ್ತಿ ಆಗ್ದಂಗೆ ನೋಡ್ಕೊಳ್ರಿ. ಬಿಸಿ ಎಣ್ಣೆ, ಕಾಯಿಸಿರೋ ಎಣ್ಣೆ ಆಗಲಿ, ಕಾಯಿಸಿರೋ ಎಣ್ಣೆ ಹಾಕಿದರೆ ಒಳ್ಳೆಯದು, ತುಂಬ ಸ್ಮೂತಾಗಿ ಬರುತ್ತೆ. ಹಸಿ ಎಣ್ಣೆ ಹಾಕಿದರೆ ಸ್ವಲ್ಪ ರಫಾಗಿ ಬರುತ್ತೆ. ಇಲ್ಲ ನೀವು ತುಪ್ಪ ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲ ಡಾಲ್ಡ ಕಾಯಿಸಿ ಹಾಕ್ಕೊಳೋದಾದ್ರೂ ಹಾಕ್ಕೋಬೋದು. ತುಪ್ಪನೂ ಒಂದು ಸ್ವಲ್ಪ ಕೊಟ್ಕೊಳ್ರಿ, ಸೂಪರಾಗಿ ಬರುತ್ತೆ ಟೇಸ್ಟು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ರಿ. ದಯವಿಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿರಿ, ಈ ಥರ ಎಣ್ಣೆ ಎಲ್ಲ ಮಿಕ್ಸ್ ಆಗ್ಬಿಡ್ಲಿ ಎಲ್ಲ ಹಿಟ್ಟಿಗೂ. ಉಜ್ಕೊಂಡ್ರಾಯ್ತು. ಆ ಥರ ಬಿಸಿ ಎಣ್ಣೆ ಹಾಕಾಗಲಿ ತಣ್ಣಗೆ ಎಣ್ಣೆ ಆಗಲಿ ಹಾಕ್ಬಿಟ್ಟು ಈ ಲೆವೆಲಿಗೆ ಬರೋಂಗೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ರಿ. ಎಣ್ಣೆ ಕಾಯ್ತಾ ಇದೆ ನಮ್ಮದು, ಹಾಕ್ತೀವಿ. ನೋಡಿರಿ, ಎಷ್ಟು ಬೇಕು ಅಷ್ಟೇ ಮಾತ್ರ ಕಲ್ಸ್ಕೊಳ್ರಿ. ಎಣ್ಣೆ ಕಾಯ್ದ ಮೇಲೆ ಪೂರ್ತಿ ಎಲ್ಲ ಕಲಸಿಟ್ಕೊಂಡ್ರೆ ಮೆತ್ತಗೆ ಬಂದ್ಬಿಡುತ್ತೆ ಪಕೋಡ, ಜಾಸ್ತಿ ಬೇಗ ಬೇಯಲ್ಲ. ಹಂಗಾಗಿ ನೀವು ಯಾವಾಗ ಬಿಡ್ತೀರೋ ಅವಾಗ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡ್ರೆ ಆಯಿತು. ಈ ಥರ ಕಲ್ಸ್ಕೊಳ್ರಿ, ಎಷ್ಟು ಬೇಕು ಅಷ್ಟು ನೀರು ಒಂದು ಅದಕ್ಕೆ ಬರೋಂಗೆ ಕಲ್ಸ್ಕೊಳ್ರಿ ಸಾಕು. ಮನೇಲೂ ಮಾಡ್ಕೋಬೋದು, ಮನೇಲಿ ಮಕ್ಕಳು ಟೈಮ್ ಪಾಸಿಗೆ ಏನಾರು ಕೇಳಿದಾಗಲೂ ಮಾಡಿಕೊಡ್ಬೋದು. ಬಟ್ಟು ಮಿಷಿನ್ ಇದ್ದರೆ ಒಳ್ಳೆಯದು. ಆ ಮಿಕ್ಚರ್ಗಳು ಖಾರ ಮಾಡೋದೆಲ್ಲ ಮಿಕ್ಚರ್ದು ಮಿಷಿನ್ ಇರುತ್ತಲ್ಲ, ಅದಿದ್ದರೆ ಒಳ್ಳೆಯದು. ಅದರಲ್ಲೇ ಅಚ್ಚುಗಳೆಲ್ಲ ಕೊಟ್ಬಿಡ್ತಾರೆ. ನೋಡಿರಿ, ಇಷ್ಟು ಅದಕ್ಕೆ ಬರೋಂಗೆ ಕಾಯಿಸ್ಕೊಂಡ್ರೆ ಕಲ್ಸ್ಕೊಂಡ್ರೆ ಒಳ್ಳೆಯದು.
ನೋಡ್ಕೊಳ್ರಿ ನೀಟಾಗಿ. ಇದು ನಮ್ಮ ಮಿಷಿನ್ ಇದೆ, ಇದಕ್ಕೆ ಹಾಕ್ಕಂತ ಇದ್ದೀವಿ. ನಮ್ದು 1 kg machine. ಈ ಟೈಪ್ ಟೈಟ್ ಮಾಡ್ಕೊಂಡು ನಾರ್ಮಲಾಗಿ ಎಣ್ಣೆಲಿ ಬಿಟ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ ಕಾಯಲಿ ಹಾಕಿ ರೆಡಿ ಇಟ್ಕೊತಾ ಇದ್ದೀನಿ ನಾನು. 1 kg machine ಇದು. ಸ್ವಲ್ಪ ಎಣ್ಣೆ ಕಾಯಲಿ ಫಸ್ಟು. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ತೋರಿಸ್ತೀನಿ ಹೆಂಗೆ ಬಿಡೋದು ಏನು ಅಂತ. ಹಾಗೆ ಹೊಸರು ದಯವಿಟ್ಟು ಸಬ್ಸ್ಕ್ರೈಬ್ ಹಾಕಿ ಮರಿಬೇಡಿ. ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡೋ ಇದಾವೆ, ಇನ್ನು ಅಪ್ಲೋಡ್ ಮಾಡ್ತೀನಿ ಡೈಲಿ ಒಂದೊಂದು. ಈ ಟೈಪ್ ಬಿಡಬೇಕು. ಮಿಷಿನ್ ಇದ್ದರೆ ಈ ಟೈಪ್ ಬಿಡಬೇಕು. ಸ್ವಲ್ಪ ಶಕ್ತಿ ಬೇಕಾಗುತ್ತೆ. ಸಣ್ಣ ಮಿಷಿನ್ ಆದರೆ ಮನೇಲಿ ಮಾಡ್ಕೊಳಕ್ಕೆ ಈಸಿ ಇರುತ್ತೆ. ಒಂದು 10 ನಿಮಿಷ 12 ನಿಮಿಷ ಬೇಯ್ತವೆ ಒಂದು ಟ್ರಿಪ್ಪು. ನೋಡ್ಕೊಂಡು ಬೇಯಿಸ್ಬೇಕಾಗತ್ತೆ. ಆದಮೇಲೆ ತೋರಿಸ್ತೀನಿ ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಸೂಪರಾಗಿ ಬರ್ತಾವೆ, ಅಲ್ಟಿಮೇಟಾಗಿರ್ತವೆ ಟೇಸ್ಟ್ ಅಂತೂ. ಸಿಂಪಲಾಗಿ ಮಾಡ್ಕೋಬೋದು ಮನೇಲೂ. ಅಂಗಡಿರು ಬೇಕಾದರೂ ಅಂಗಡಿಯವ್ರಿಗೂ ಉಪಯೋಗ ಆಗಲಿ ಅಂತಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋನ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಅಲ್ಟಿಮೇಟಾಗಿರುತ್ತೆ. ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ತುಪ್ಪನೂ ಕೊಟ್ಕೊಂಡ್ರೆ ಒಳ್ಳೆಯದು, ತುಂಬ ಸಾಫ್ಟಾಗಿ ಬೇಕು ಅನ್ನೋರು. ಅಂಗಡೀಲಿ ಹಾಕ್ಕೊಳೋರು ಈ ಥರ ಮಾಡ್ಕೊಂಡ್ರೆ ನಡೆಯುತ್ತೆ. ತುಂಬ ಉಪಯೋಗ ಆಗುತ್ತೆ ವೀಡಿಯೋ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಸಣ್ಣ ಪುಟ್ಟ ಅಂಗಡಿಯವ್ರಿಗೂ ಗೊತ್ತಾಗಲಿ.